Hello friends, welcome back to my YouTube channel. So Bigg Boss ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇದೆ. ನಿನ್ನೆ ಅಂತೂ ಹೆವಿ ಕಿರಿಕಾಗಿದೆ. ಜಗದೀಶ್ ಅವರು ಎಲ್ಲರ ಜೊತೆನೂ ಕೂಡ ಜಗಳ ಆಡ್ಕೊಂಡಿದ್ದಾರೆ. ಏನು ರೀಸನ್ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ವಿಡಿಯೋ ನೋಡಿ, ಇಷ್ಟ ಲೈಕ್ ಕಮೆಂಟ್ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿನ್ನೆ ಆದಂತಹ ವಿಷಯದ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ನರ್ಕದಲ್ಲಿ ಇರೋರು. ಸೊ ಜಗದೀಶ್ ಅವರು ಎಲ್ಲೊಂದು ಕಡೆ ನರ್ಕದಲ್ಲಿ ಇರೋಂತಹ ಸ್ಪರ್ಧಿಗಳ ಜೊತೆ ಚೆನ್ನಾಗೇ ಇದ್ರು ಅಂತಲೇ ಹೇಳ್ಬೋದು. ಯಾವಾಗ ನಿನ್ನೆ ಮಾನಸ್ ಅವ್ರಿಗೆ
ಬಾಯಿಗೆ ಬಂದಾಗಿ ಮಾತಾಡಿದ್ರು, ಆವಾಗಲಿಂದ ಕೂಡ ಮನೆಯವರೆಲ್ಲರೂ ಕೂಡ ಜಗದೀಶ್ ಅವ್ರ ಜೊತೆ ಅಷ್ಟು ಮಾತಾಡ್ತಾ ಇಲ್ಲ. ಸೊ ಇಲ್ಲಿ ಜಗದೀಶ್ ಅವ್ರ ಜೊತೆ ಅಂದರೆ ಜಗದೀಶ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ನರ್ಕದಲ್ಲಿ ಇರುವಂತಹ ಸ್ಪರ್ಧಿಗಳು. ಸೊ ನಿನ್ನೆ ಅದೆಲ್ಲ ಆದಮೇಲೆ ಮೋಕ್ಷಿತ ಅವರ ಹತ್ರ ಜಗದೀಶ್ ಅವರು ಮಾತಾಡ್ತಾ ಇರ್ತಾರೆ. ಹಾಗಾಗಿ ಮೋಕ್ಷಿತ್ ಅವರು ಹೇಳ್ತಾ ಇರ್ತಾರೆ, ಮನೇಲಿ ಇರುವಂತಹ ಸ್ಪರ್ಧಿಗಳೆಲ್ಲರೂ ಕೂಡ ಅವ್ರ ಮೇಲೆ ತಿರುಗಿದ್ವಲ್ಲ, ಅದಕ್ಕೆ ಅವ್ರಿಗೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಅವ್ರಿಗೆ ಹೊರಗಡೆ ತುಂಬ ಮರ್ಯಾದೆ ರೆಸ್ಪೆಕ್ಟ್ ಎಲ್ಲ ಇದೆ, ಇಲ್ಲಿ ಅದು ಸಿಗ್ತಾ ಇಲ್ವಲ್ಲ, ಅದಕ್ಕೆ ಹೀಗೆ ಆಡ್ತಾ ಇದ್ದಾರೆ ಅಂತ. ಸೊ ಅಲ್ಲಿರೋರು ಎಲ್ಲರೂ ಕೂಡ ನಾವು ರೆಸ್ಪೆಕ್ಟ್ ಕೊಡ್ತಾ ಇದ್ವಿ, ಅವರೇ ಕಳ್ಕೊಂಡಿದ್ದು ಅಂತ ಕೂಡ ಹೇಳ್ತಾರೆ. ಸೊ ಇನ್ನೊಂದು ಕಡೆ ಗೌತಮಿಯವರು ಮತ್ತು ಹಂಸವರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಏನು ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಟಾಸ್ಕಲ್ಲಿ ಏನಾದರೂ ಒಂದು ಮಿಸ್ಟೇಕ್ ಆದರೆ ಆವಾಗ ಮಾತಾಡಿದ್ರೆ ಸರಿ ಅಂತ ಹೇಳ್ಬೋದು. ಸುಮ್ಮನೆ ಸುಮ್ಮನೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾರೆ. ಸೊ ನೀನು ಸ್ಪರ್ಧಿ ಆಗೋಕ್ಕೂ ಲಾಯಕ್ಕಿಲ್ಲ ಅಂತೆಲ್ಲ ಮಾತಾಡ್ತಾರೆ. ಈ ಥರ ಮಾತಾಡೋದು ತಪ್ಪು ಅಂತಲೂ ಕೂಡ ಹಂಸವರು ಜಗದೀಶ್ ಅವ್ರ ಬಗ್ಗೆ ಗೌತಮಿ ಹತ್ರ ಮಾತಾಡ್ತಾ ಇರ್ತಾರೆ. ಸೊ ಇಲ್ಲಿ ಒಂದು ಕಡೆ ಜಗದೀಶ್ ಅವ್ರದ್ದು ತಪ್ಪು ಅಂತ ಅನಿಸುತ್ತೆ. ಒಬ್ಬ ವ್ಯಕ್ತಿ ಬಗ್ಗೆ ತುಂಬ ಒಂದು ಕೀಳಾಗಿ ಮಾತಾಡೋದು ತಪ್ಪು. ನಿನ್ನ ಹೈಟು ಅವನು ಹಾಗೆ ಹೀಗೆ, ಮತ್ತು ನೀನು ಸ್ಪರ್ಧಿನೂ ಆಗೋಕ್ಕೆ ಲಾಯಕ್ಕಿಲ್ಲ, ಈ ಥರ ಎಲ್ಲ ಮಾತಾಡೋದು ಒಂದು ತಪ್ಪು. ಸೊ ಸ್ಪರ್ಧೆ ಆಗೋಕ್ಕೆ ಲಾಯಕ್ಕಿಲ್ಲ ಅಂತ ಅಂದಿದ್ರೆ ಬಿಗ್ ಬಾಸ್ ಮನೆಗೆ ಕಳಿಸ್ಕೊಡ್ತಿಲ್ಲ. ಎಷ್ಟೋ ಜನ ಕಾಯ್ತಿದ್ದಾರೆ ಅಲ್ಲಿ ಹೋಗೋದಕ್ಕೆ ಅವಕಾಶ ಸಿಗಲ್ಲ ಅಂತ. ಸೊ ಅಷ್ಟು ಜನದ ಮಧ್ಯ ಇವ್ರನ್ನ ಧನರಾಜವ್ರನ್ನ ಕಳಿಸಿದ್ದಾರೆ ಅಂದರೆ ಏನೋ ಒಂದು ಉದ್ದೇಶ ಇರುತ್ತೆ, ಅದರಿಂದ ಕಳಿಸ್ಕೊಟ್ಟಿರ್ತಾರೆ ಅಷ್ಟೇ. ಅವನು ಕುಳ್ಳ ಹಾಗೆ ಹೀಗೆ ಕಾಮಿಡಿ ಪೀಸ್ ಹಾಗೆ ಏನೇನೋ ಮಾತಾಡಿದ್ದಾರೆ. ಸೊ ಇದೆಲ್ಲ ತಪ್ಪು ಅಂತ ಅನಿಸುತ್ತೆ. ಸೊ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಜಗದೀಶ್ ಅವ್ರ ಬಗ್ಗೆ ಇಲ್ಲೆಲ್ಲ ಮಾತಾಡ್ಕೋತಾ ಇದ್ದಾರೆ. ಸೊ ಹಾಗೆ ನಗೋರು ನಗ್ತಾ ಇದ್ದಾರೆ, ಏನು ಈ ಥರ ಮಾತಾಡ್ತಿದ್ದಾರೆ, ಏನು ಈ ಥರ ಆಡ್ತಾ ಇದ್ದಾರೆ ಅಂತ. ಸೊ ಕಾದು ನೋಡೋಣ ಇದೆಲ್ಲಿಗೆ ಹೋಗಿ ತಲುಪುತ್ತೆ ಅಂತ. ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಕಮೆಂಟ್ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.